ಸರ್ಕಾರಿ ಮಹಿಳಾ ಕಾಲೇಜಿನ ವಾರ್ಷಿಕೋತ್ಸವ ಸಂಭ್ರಮ, ವಿದ್ಯಾರ್ಥಿಗಳಿಗೆ ಶೀಘ್ರದಲ್ಲಿ ಉದ್ಯೋಗಾಧಾರಿತ ಕೋರ್ಸ್ಗಳ ಆರಂಭ, ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್. ಚಿಂತಾಮಣಿ: ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಬೇಕೆಂಬ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಚಿಂತಾಮಣಿ ಸರ್ಕಾರಿ ಮಹಿಳಾ ಕಾಲೇಜಿನಲ್ಲಿ ಉದ್ಯೋಗಕ್ಕಾಗಿ ಸಂಬಂಧಪಟ್ಟ ವಿವಿಧ ಕೋರ್ಸ್ಗಳನ್ನು ನೂತನವಾಗಿ ಆರಂಭ ಮಾಡಲು ಕ್ರಮ ಕೈಗೊಳ್ಳುವುದಾಗಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ತಿಳಿಸಿದರು. ಚಿಂತಾಮಣಿ ನಗರದ ಮಹಿಳಾ ಕಾಲೇಜಿನಲ್ಲಿ ಕಾಲೇಜು ಮತ್ತು ತಾಂತ್ರಿಕ ಶಿಕ್ಷಣ ಇಲಾಖೆ ಸರ್ಕಾರಿ ಮಹಿಳಾ ಕಾಲೇಜಿನ ವತಿಯಿಂದ ಹಮ್ಮಿಕೊಂಡಿದ್ದ 2023-24ನೇ ಸಾಲಿನ ಕಾಲೇಜು ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದರು. ಗ್ರಾಮೀಣ ಭಾಗದಲ್ಲಿನ ಬಡಜನರ ಮಕ್ಕಳ ಉತ್ತಮ ಗುಣಮಟ್ಟದ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಹಾಗೂ ಸರ್ಕಾರಿ ಮಹಿಳಾ ಕಾಲೇಜಿನ ಅಭಿವೃದ್ಧಿಗಾಗಿ ತಾನು ಸಾಕಷ್ಟು ಶ್ರಮ ಪಡುತ್ತಿದ್ದು, ಶೀಘ್ರದಲ್ಲಿಯೇ 9 ಕೋಟಿಗೂ ಹೆಚ್ಚಿನ ಅನುದಾನದಲ್ಲಿ ಕಾಲೇಜನ್ನು ಮತ್ತಷ್ಟು ಅಭಿವೃದ್ಧಿಪಡಿಸಿ ಈಗಿನ ಕಾಲಕ್ಕೆ ತಕ್ಕಂತೆ ಮತ್ತಷ್ಟು ಉತ್ತಮ ಕೋರ್ಸ್ಗಳನ್ನು ಆರಂಭ ಮಾಡುವುದರ ಜೊತೆಗೆ ಉದ್ಯೋಗ ಕಲ್ಪಿಸಬೇಕೆಂಬ ನಿಟ್ಟಿನಲ್ಲಿ ಉದ್ಯೋಗಾಧಾರಿತ ಹೊಸ ಕೋರ್ಸ್ಗಳನ್ನು ಆರಂಭ ಮಾಡಲು ಚಿಂತನೆ ಮಾಡುತ್ತಿದ್ದು, 10 ಕೋಟಿಗೂ ಹೆಚ್ಚು ರು ವೆಚ್ಚದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಹಾಗೂ 9 ಕೋಟಿ ರು ವೆಚ್ಚದಲ್ಲಿ ಸರ್ಕಾರಿ ಮಹಿಳಾ ಕಾಲೇಜನ್ನು ಅಭಿವೃದ್ಧಿಪಡಿಸಲಾಗುವುದು ಎಂದರು. ಇನ್ನು ವಿದ್ಯಾರ್ಥಿಗಳ ಸಂಖ್ಯೆ ಹೆಚ್ಚಾಗುತ್ತಿರುವ ಹಿನ್ನೆಲೆಯಲ್ಲಿ ಎರಡು ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಲಿಫ್ಟ್ ವ್ಯವಸ್ಥೆ ಮಾಡುವುದಲ್ಲದೆ ಕಾಲೇಜಿನ ಹೊರ ವಿನ್ಯಾಸವನ್ನು ಬದಲಾವಣೆ ಮಾಡಿ ಮಾದರಿ ಕಾಲೇಜುಗಳನ್ನು ಮಾಡಲಾಗುವುದೆಂದು ಅವರು, ವಿದ್ಯಾರ್ಥಿಗಳು ಸರ್ಕಾರ ನೀಡುವ ಎಲ್ಲ ರೀತಿಯ ಸೌಲಭ್ಯಗಳನ್ನು ಬಳಸಿಕೊಂಡು ಒಳ್ಳೆಯ ಗುಣಮಟ್ಟದ ವಿದ್ಯಾಭ್ಯಾಸವನ್ನು ಪಡೆದು ಉತ್ತಮ ಫಲಿತಾಂಶವನ್ನು ಪಡೆಯುವುದರ ಮೂಲಕ ತಂದೆ ತಾಯಿಗಳಿಗೆ, ಕಾಲೇಜಿಗೆ ಹಾಗೂ ಉಪನ್ಯಾಸಕರಿಗೆ ಕೀರ್ತಿ ತಂದು ಉನ್ನತ ಸ್ಥಾನಗಳನ್ನು ಅಲಂಕರಿಸಿ ಸಮಾಜದಲ್ಲಿ ಉತ್ತಮ ಪ್ರಜೆಗಳಾಗಿ ಬಾಳಬೇಕೆಂದರು. ಇನ್ನು ಕಾಲೇಜು ವಾರ್ಷಿಕೋತ್ಸವ ಪ್ರಯುಕ್ತ ವಿದ್ಯಾರ್ಥಿಗಳಿಗೆ ಹಮ್ಮಿಕೊಂಡಿದ್ದ ಕ್ರೀಡೆ ಹಾಗೂ ಸಾಂಸ್ಕೃತಿಕ ಸ್ಪರ್ಧೆಗಳಲ್ಲಿ ವಿಜೇತರಾದ ವಿದ್ಯಾರ್ಥಿಗಳಿಗೆ ಸಚಿವರು ಬಹುಮಾನಗಳನ್ನು ವಿತರಣೆ ಮಾಡಿ ಶುಭ ಹಾರೈಸಿದರು. ಇನ್ನು ಈ ಸಂದರ್ಭದಲ್ಲಿ ಇನೋವೇಷನ್ ಸ್ಟ್ರಾಟಜಿ ಮತ್ತು ಸರ್ಕಾರಿ ವ್ಯವಹಾರಗಳ ಮುಖ್ಯಸ್ಥೆ ಪ್ರೊಫೆಸರ್ ಶ್ವೇತಾವಲ್ಲಿ ರಾಘವನ್, ಕಾಲೇಜಿನ ಪ್ರಾಂಶುಪಾಲ ಡಾಕ್ಟರ್ ರಮೇಶ್, ಕಾಲೇಜು ಅಭಿವೃದ್ಧಿ ಮಂಡಳಿಯ ಸದಸ್ಯರಾದ ಕಲಾವತಿ, ಶೋಭಾ, ಸಂಜೀವರೆಡ್ಡಿ, ಟೊಮೊಟೊ ಕಿಂಗ್ ಶಬ್ಬೀರ್, ರಾಮಕೃಷ್ಣಪ್ಪ, ಎಸ್ಟಿ ಶ್ರೀನಿವಾಸ್, ಸಿದ್ಧಾರ್ಥ, ವೆಂಕಟಸ್ವಾಮಿ, ರಾಘವೇಂದ್ರ, ನಾರಾಯಣಸ್ವಾಮಿ, ರವಿ ಸೇರಿದಂತೆ ಕಾಲೇಜಿನ ಎಲ್ಲ ಉಪನ್ಯಾಸಕರು ಹಾಗೂ ವಿದ್ಯಾರ್ಥಿಗಳು ಹಾಜರಿದ್ದರು.
RK news, Imran Khan, Chintamani.
ಇರ್ತಕ್ಕಂಥ ಫ್ಯಾಕಲ್ಟಿ ಅವೈಲೇಬಲ್ ಬೇಗ ವೇದಿಕೆ.
MC Sudhakar sir ಅವರಿಗೆ ಸನ್ಮಾನ ಮಾಡಬೇಕು ಅಂತ ನಮ್ಮ ಪ್ರಾಂಶುಪಾಲರು ಮತ್ತು ಎಲ್ಲ ಅಧ್ಯಾಪಕರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ.
ಪ್ರಥಮ ಬಾರಿ ನಾನು ಶಾಸಕನಾದಂಥ ಸಂದರ್ಭದಲ್ಲಿ ಬಹುಶಃ ಈ ಕಾಲೇಜಿನ ಪರಿಸ್ಥಿತಿ ಆಗಿತ್ತು ಅಂತಕ್ಕಂಥದ್ದು ನೀವು ಯಾರು ನೋಡಿರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದರೆ ಭಾಳಷ್ಟು ಜನ ಆಗ ಮಾತ್ರ ಹುಟ್ಟಿದ್ರಿ ಅಂತ ಕಾಣ್ತದೆ. ಹಾಂ, ಹೌದಾ ಅಲ್ವಾ? ಡೇಟ್ ಆಫ್ ಬರ್ತ್ ಎಲ್ಲ 2004 ಅವ್ರ ಕೈ ಐತೆ. 4 ಅವ್ರು ಹೇಳಿದೆ ನಾನು, 4 ಕತೆ ಡೇಟು. 2002 ಅವರು ನೋಡಿ, ಈಗ 2 ವರ್ಷದ ಮಕ್ಕಳು, 2 ವರ್ಷದಿಂದ ಪ್ರಾರಂಭ ಆಗಿ ಇನ್ನು ಕೆಲವರು ಹುಟ್ಟೇ ಇರಲಿಲ್ಲ. ಅವತ್ತು ಈ ಕಾಲೇಜಿನ ಪರಿಸ್ಥಿತಿ ಹೇಗಿತ್ತು ಅಂತಕ್ಕಂಥದ್ದನ್ನು ನಾನು ತಮಗೆ ಇಲ್ಲಿ ಬಿಡಿ, ಇಲ್ಲಿ ಬಿಡಿ ಹೇಳಲಿಕ್ಕೆ ಬಯಸ್ತೇನೆ. ಬೇಡ ಬೇಡ, ಆಫ್ ಮಾಡಿ, ಅದು ಆ ಕಡೆ ತಿರ್ಸ್ಕೊಳ್ಳಿ, ಹಂಗೆ ಇರಲಿ. ನೋಡಿ, ಅವತ್ತು ಸರ್ಕಾರಿ ಮಹಿಳಾ ಕಾಲೇಜು ಬಹುಶಃ ಇಲ್ಲಿ ಒಂದು ಪ್ರೆಸೆಂಟೇಷನ್ ಮಾಡಿ ಆ ಫೋಟೋಗಳು ಬಹುಶಃ ಕಾಲೇಜಿನಲ್ಲಿ ಇಲ್ಲ ಅಂತ ಕಾಣ್ತದೆ. ನನ್ನ ಹತ್ರ ಇರುವಂಥ ಫೋಟೋಸ್ ಕೇವಲ 600 ಜನ ಮಾತ್ರ ಇಲ್ಲಿ ವ್ಯಾಸಂಗ ಮಾಡ್ತಾಯಿದ್ರು ಹೆಣ್ಮಕ್ಳು. ಒಬ್ಬ ವಿದ್ಯಾವಂತನಾಗಿ ಒಂದು ಕಾಲೇಜಿನಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ, ಪ್ರೊಫೆಸರ್ ಆಗಿ ಕೆಲಸ ಮಾಡಿರ್ತಕ್ಕಂಥ ಅನುಭವ ಉಳ್ಳವನಾಗಿ ಕಾಲೇಜಿನ ಭವಿಷ್ಯತ್ತನ್ನು ದೃಷ್ಟಿಯನ್ನು ಗಮನದಲ್ಲಿಟ್ಕೊಂಡು ಅಂದು ಪ್ರಾಂಶುಪಾಲರಾಗಿದ್ದಂಥ ವೆಂಕಟ ಶಿವಾರೆಡ್ಡಿ ಅವರ ಸಹಕಾರದೊಂದಿಗೆ ಇದೇ ನ್ಯಾಕ್ ಸಂಸ್ಥೆಯ ಒಂದು ಇನ್ಸ್ಪೆಕ್ಷನ್ಗೆ ತಯಾರಿ ಮಾಡ್ತಕ್ಕಂಥ ಒಂದು ದಿನಗಳನ್ನು ನೆನೆಸ್ಕೊಂಡಾಗ ಬಹುಶಃ ಇವತ್ತು ನೀವು ನೋಡ್ತಾ ಇರ್ತಕ್ಕಂಥ ಕಟ್ಟಡ ಯಾವುದೂ ಇರಲಿಲ್ಲ. ಕೇವಲ ಆಸ್ಬೆಸ್ಟೋ ಶೀಟ್ ಇರ್ತಕ್ಕಂಥ ಕಟ್ಟಡದ ಕೆಳಗೆ ಈಗಲೂ ಬೇಕಾದ್ರೆ ನಿಮಗೆ ಯಾವ ರೀತಿ ಇತ್ತು ಅಂತಕ್ಕಂಥದ್ದು ನೋಡಬೇಕಾದ್ರೆ ಬಾಯ್ಸ್ ಕಾಲೇಜಲ್ಲಿ ಈಗ ಇರ್ತಕ್ಕಂಥ ಉಳಿದಿರ್ತಕ್ಕಂಥ ಕಡೆಯ ಒಂದು ಮಾನ್ಯುಮೆಂಟ್ ಈಗ ಅದು ಉಳಿದಿದೆ. ಈಗ ಅದನ್ನು ಸದ್ಯದಲ್ಲಿ ಅದನ್ನು ತೆಗೆದಾಕ್ತೀನಿ. ಇದ್ದಂಥದ್ದು ಶೀಟು ಕೆಳಗೆ ಬೇಸಿಗೆ ಕಾಲದಲ್ಲಿ ಯಾರು ಕೂರಕ್ಕೆ ಸಾಧ್ಯನೇ ಇರ್ತಾ ಇರಲಿಲ್ಲ.
ಸರಿಯಾದ ರೀತಿ ಗಾಳಿ ಇರ್ತಾ ಇರಲಿಲ್ಲ, ಬೆಳಕಿರ್ತಾ ಇರಲಿಲ್ಲ. ಆದರೆ ಪ್ರಾರಂಭ ಆಗಿರ್ತಕ್ಕಂಥದ್ದು ತಮಗೆ ಗೊತ್ತಿದೆ, ಯಾರು ಕಾರಣಕರ್ತರು, ಯಾವ ಯಾವ ಹಂತದಲ್ಲಿ ಇದು ಪ್ರಾರಂಭ ಆಯಿತು. Anjani municipal first grade college ಅಂತ ಆಗಿರ್ತಕ್ಕಂಥದ್ದು, ನಂತರ Anjani municipal first grade college ಆಯಿತು. ನಂತರ ಮಹನೀಯರು ಕೆಲವರು ಇದು ಮುನ್ಸಿಪಲ್ ಆಗೋದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಸರ್ಕಾರಿ ಕಾಲೇಜ್ ಮಾಡಿದ್ರು. ಆದರೆ ಅದಕ್ಕೆ ಏನು ಮಾಡಿದ್ ಬಿಟ್ಟರೆ ಅದಕ್ಕೇನು ಅಭಿವೃದ್ಧಿಗೆ ಯಾರು ಏನು ಸಹಕಾರ ಮಾಡಿದಂಥದ್ದು ಯಾರು ಇರಲಿಲ್ಲ. ನಂತರ ಬಾಲಕರ ಮತ್ತು ಮಹಿಳಾ ಕಾಲೇಜಾಗಿ ವಿಂಗಡಣೆ ಆಯಿತು. 600 ಜನ ಹೆಣ್ಮಕ್ಳಿದ್ದಂಥದ್ದನ್ನು 2020ನೇ ಇಸ್ವಿಗೆ 2000 ಹೆಣ್ಮಕ್ಕಳು ಕೂರ್ತಕ್ಕಂಥದ್ದಕ್ಕೆ ಇದಕ್ಕೆ ಒಂದು ವಿಸ್ತೃತವಾದಂಥ ಒಂದು ಮಾಸ್ಟರ್ ಪ್ಲ್ಯಾನನ್ನು, ಒಂದು ಸಮಗ್ರವಾದಂಥ ಒಂದು ಯೋಜನೆಯನ್ನು ತಯಾರು ಮಾಡಿಸಿದ್ರು. ಆ ಸಂದರ್ಭದಲ್ಲಿ ಸರ್ಕಾರದಿಂದ ಅನುದಾನ ಪಡಿಬೇಕಾದ್ರೆ ಎಷ್ಟು ಕಷ್ಟ ಇತ್ತು ಅಂತ ನನಗೆ ಗೊತ್ತಿತ್ತು. ಈಗೇನೀಗ ಬಲಗಡೆ ಏನು ಬ್ಲಾಕ್ ಇದೆ, ಪ್ರಾರಂಭದಲ್ಲಿ ಕಾಡಿ ಬೇಡಿ 75 ಲಕ್ಷಗಳನ್ನು ತಂದು ಇಲ್ಲಿ ಇಷ್ಟು ಅಗಲಾನೂ ಇರಲಿಲ್ಲ. ನಿಮ್ಮ ಹಳೆ ಏನೋ ಕಟ್ಟಡ ಏನಿತ್ತು ಇದು ಒಳಗಿತ್ತು. ಇದು ಬಾಯ್ಸ್ ಕಾಲೇಜ್ ಕಡೆಗೆ ನಾನೇ ತಳ್ಳಿದ್ದೆ, ಆ ಕಡೆ ತಳ್ಳಿ ಇದನ್ನು 75 ಲಕ್ಷಗಳಲ್ಲಿ ಪ್ರಾರಂಭದಲ್ಲಿ ಮೊದಲನೇ ಗ್ರೌಂಡ್ ಫ್ಲೋರ್ ಮತ್ತು ಫಸ್ಟ್ ಫ್ಲೋರ್ ಕಟ್ಟುವಂಥದ್ದಕ್ಕೆ ನಾವು ಕಟ್ಟಿಸೋಂಥ ಕೆಲಸ ಮಾಡಿದ್ವಿ. ನಂತರ ಹಂತ ಹಂತವಾಗಿ ಎಲ್ಲ ಕಟ್ಟಡಗಳು ಕಟ್ಟುವಂಥದ್ದಕ್ಕೆ ಮಾಡಿದ್ವಿ. ಆದರೆ 600 ಇದ್ದಂಥದ್ದು 2013 ನಾನು ಎರಡನೇ ಬಾರಿ ಶಾಸಕನಾಗಿ ಆ ಒಂದು ಅವಧಿ ಮುಕ್ತಾಯ ಆಗುವಂಥ ಸಂದರ್ಭಕ್ಕೆ ಕಾಲೇಜಿನ ವಿದ್ಯಾರ್ಥಿಗಳ ನಿಯರ ಸಂಖ್ಯೆ 2300 ಆಯಿತು. ನಾನು ನಿರೀಕ್ಷೆ ಮಾಡಿದ್ದು 2020ಕ್ಕೆ 2000 ಸಂಖ್ಯೆ ಆಗ್ಬೋದಂತ ನಿರೀಕ್ಷೆ ಇಟ್ಕೊಂಡು ಅದಕ್ಕೆ ಬೇಕಾದಂಥ ರೀತಿಯಲ್ಲಿ ವಿನ್ಯಾಸವನ್ನು ಮಾಡಿಸಿದ್ವಿ. ಆದರೆ ಈಗ 2024ರಲ್ಲಿ ಅವತ್ತು ಸ್ನಾತಕೋತ್ತರ ಕೋರ್ಸುಗಳು ಇರಲಿಲ್ಲ ಇಲ್ಲಿ ಆ ಸಂದರ್ಭದಲ್ಲಿ. ಇವತ್ತು ಸ್ನಾತಕೋತ್ತರ ಕೋರ್ಸುಗಳನ್ನು ಸೇರಿ ಕೂಡ ಇವತ್ತಿಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿನಿಯರ ಸಂಖ್ಯೆ 2000 ಮಾತ್ರ. ಇವತ್ತು 10 ವರ್ಷಗಳಲ್ಲಿ ಬಹುಶಃ ಏನೇನು ಆಗ್ಬೋದಾಗಿತ್ತು ಅಂತಕ್ಕಂಥದ್ರ ಬಗ್ಗೆ ನಾನು ಹೆಚ್ಚು ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ನಾನು ಈ ಭಾಗದಲ್ಲಿ ಶಾಸಕನಾಗಿ ಇರಲಿಲ್ಲ. ಈಗ ಎರಡು ಶಿಫ್ಟು, ಎರಡು ಪಾಳಿ, ಎರಡು ಶಿಫ್ಟಲ್ಲಿ ಇವತ್ತು ಕಾಲೇಜು ನಡೀತಾ ಇದೆ. ಇವತ್ತಿರ್ತಕ್ಕಂಥ ಕೊಠಡಿಗಳು ಏನಿದೆ ಲಭ್ಯ ಇದೆ, ಇವತ್ತು ಅದು ಸಾಕಾಗ್ತಾ ಇಲ್ಲ. ಇದು ಈಗಾಗಲೇ ನಾನು ತಮ್ಗೆ ಹೇಳಲಿಕ್ಕೆ ಬಯಸೋದೇನೆಂದರೆ, ನಾನು ನಿರೀಕ್ಷೆ ಮಾಡಿರಲಿಲ್ಲ. ಶಾಸಕ ಆಗ್ತೀನಿ ಅಂತಕ್ಕಂಥದ್ದು ವಿಶ್ವಾಸ ಇತ್ತು, ಜನರಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥ ವಿಶ್ವಾಸ ಇತ್ತು. ಆದರೆ ಮಂತ್ರಿ ಆಗ್ತೀನಿ ಮತ್ತು ಉನ್ನತ ಶಿಕ್ಷಣ ಇಲಾಖೆ ನನಗೆ ಸಿಗತ್ತೆ ಅಂತಕ್ಕಂಥ ಕನಸು ಮನಸ್ಸಿನಲ್ಲೂ ಆ ನಿರೀಕ್ಷೆ ನನ್ನಲ್ಲಿ ಇರಲಿಲ್ಲ. ಆದರೆ ಬಹುಶಃ ಚಿಂತಾಮಣಿ ಅಂತ ಹೇಳೋದಕ್ಕಿಂತ ನಮ್ಮ ಜಿಲ್ಲೆ, ಎರಡು ಜಿಲ್ಲೆ, ಕೋಲಾರ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆ ಮತ್ತು ರಾಜ್ಯದ ಶಿಕ್ಷಣ ಕ್ಷೇತ್ರದಲ್ಲಿ ಒಂದು ಮಹತ್ತರವಾದಂಥ ಬದಲಾವಣೆ ತರ್ತಕ್ಕಂಥ ಒಂದು ಹೊಣೆಗಾರಿಕೆ ನನ್ನ ಮೇಲೆ ಬರ್ತದೆ ಅಂತಕ್ಕಂಥದ್ದು ಬಹುಶಃ ನಿಮ್ಮೆಲ್ಲರ ನಂಬಿಕೆ, ವಿಶ್ವಾಸ, ನಿಮ್ಮೆಲ್ಲರ ನನ್ನ ಮೇಲೆ ಇರ್ತಕ್ಕಂಥ ಅಪಾರವಾದಂಥ ಒಂದು ನಿರೀಕ್ಷೆ ಏನಿತ್ತು, ಬಹುಶಃ ಆ ನಿರೀಕ್ಷೆ ಫಲವಾಗಿ ಇವತ್ತು ನಾನು ನಿಮ್ಮ ಮುಂದೆ ಉನ್ನತ ಶಿಕ್ಷಣ ಸಚಿವನಾಗಿ ನಿಲ್ತಕ್ಕಂಥ ಅವಕಾಶ ನನಗೆ ಲಭಿಸಿದೆ. ತಕ್ಷಣ ಅಧಿಕಾರ ಬಂದ ತಕ್ಷಣ ನನ್ನ ಜವಾಬ್ದಾರಿ ನನ್ನ ಮನೆಯನ್ನು ನಾನು ಸರ್ವ್ ಮಾಡಬೇಕು. ಅಂದರೆ ನನ್ನ ಕ್ಷೇತ್ರದಲ್ಲಿರ್ತಕ್ಕಂಥ ಶಿಕ್ಷಣ ಕ್ಷೇತ್ರದಲ್ಲಿ ಏನೇನು ಬದಲಾವಣೆಗಳನ್ನು ತರಲಿಕ್ಕೆ ಸಾಧ್ಯತೆ ಅಂತಕ್ಕಂಥದ್ದನ್ನು ಮೊದಲು ನನ್ನ ಇಲಾಖೆಯಿಂದ ಪ್ರಾರಂಭ ಆಗಬೇಕಾಗುತ್ತೆ. ಈಗಾಗಲೇ ನಾನು ತಮ್ಗೆ ಹೇಳಲಿಕ್ಕೆ ಬಯಸೋದಿಷ್ಟೇ, ಈಗಾಗಲೇ ನಾನು ಸುಮಾರು 7 ಕೋಟಿ ರೂಪಾಯಿಗಳನ್ನು, 7.25 ಕೋಟಿಯನ್ನು ಜೊತೆಗೆ 1 ಕೋಟಿ, 8.25 ಕೋಟಿ ಸಮಗ್ರವಾದಂಥ ಯೋಜನೆಯನ್ನು ತಯಾರು ಮಾಡಿದ್ದೀವಿ. ಇವತ್ತು ಏನಾಗಿದೆ, ಹೆಣ್ಮಕ್ಳು ಬಹಳಷ್ಟು ಜನ ನೋಡಿದ್ರೆ ಇನ್ನ ಕಾಲೇಜಿಗೆ ಡಿಗ್ರಿ ಓದ್ತಾ ಇದ್ದೀರಿ ಅಂತಕ್ಕಂಥ ರೀತಿಯಲ್ಲಿ ಕಾಣ್ತಾ ಇಲ್ಲ, ಸ್ವಲ್ಪ ಚೆನ್ನಾಗಿ ತಿನ್ಬೇಕಾಗತ್ತೆ. ಅದಕ್ಕೆ ನೀವು ಬಹಳ ವೀಕ್ ಆಗಿದ್ದೀರಾ, ನೀವು ಮೆಟ್ಲತ್ತಕ್ಕೆ ಕಷ್ಟ ಆಗತ್ತೆ ಅಂತ ಲಿಫ್ಟ್ ಕೂಡ ನಿಮ್ಮ ಕಾಲೇಜಿಗೆ ಹಾಕ್ಸ್ಕೊಡ್ತೀವಿ. ಸೊ ಲಿಫ್ಟ್ ವ್ಯವಸ್ಥೆ ಕೂಡ ನಾವು ಮಾಡ್ತಾ ಇದ್ದೀವಿ. ಸಂಪೂರ್ಣವಾಗಿ ಒಂದು ಸುಸಜ್ಜಿತವಾದಂಥ ಕಟ್ಟಡ, ಫ್ರಂಟ್ ಎಲಿವೇಶನ್ ಕೂಡ ಬಹಳ ಸುಂದರವಾಗಿ ಈಗಿನ ಕಾಲಕ್ಕೆ ತಕ್ಕಂಗೆ ಮಾಡ್ತಕ್ಕಂಥದ್ದಕ್ಕೂ ಮಾಡಿದ್ದೀವಿ. ಈ ಬಾರಿ ನಮ್ಮ ಮುಖ್ಯಮಂತ್ರಿಗಳು ಬಜೆಟ್ ಅಲ್ಲಿ ವಿಶೇಷವಾಗಿ ಮಹಿಳಾ ಕಾಲೇಜುಗಳಿಗೆ ಒಂದೊಂದು ಕಾಲೇಜಿಗೆ ಒಂದೊಂದು ಕೋಟಿ ರೂಪಾಯಿ ಅಂತೇಳಿ ಹೆಚ್ಚುವರಿ 1 ಕೋಟಿ ಬರ್ತಾ ಇದೆ. ಒಟ್ಟು 8, 9.25 ಕೋಟಿ ಇವತ್ತು ನಿಮ್ಮ ಕಾಲೇಜು ಲಭ್ಯ ಇದೆ. ಜಾಗ ಇದ್ದಿದ್ರೆ ಇನ್ನೂ ನಾನು ಜಾಸ್ತಿ ಕೊಡ್ತಾ ಇದ್ದೆ. ಪಕ್ಕದ ಬಾಲಕರ ಕಾಲೇಜಿಗೆ ಈಗ 10.5 ಕೋಟಿ ಕೊಟ್ಟಿದ್ದೀವಿ, ಅದು ಸದ್ಯದಲ್ಲೇ ಪ್ರಾರಂಭ ಆಗುತ್ತೆ. ಅಲ್ಲೂ ಕೆಲವರು ಹೆಣ್ಮಕ್ಳು ಇದ್ದಾರೆ, ಅಲ್ಲಿ ಕೂಡ ಲಿಫ್ಟ್ ವ್ಯವಸ್ಥೆ ಇರ್ತದೆ. ಇವೆಲ್ಲ ಇವತ್ತು ಮುಂದಿನ ದಿನಗಳಲ್ಲಿ ಎಲ್ಲ ಕಡೆ ಲಿಫ್ಟ್ ವ್ಯವಸ್ಥೆ ಮಾಡ್ತಕ್ಕಂಥದ್ದು. ನಾನು ಒಂದು ಈ ಸಂದರ್ಭದಲ್ಲಿ ಹೇಳಕ್ಕೆ, ಆಡಳಿತ ಮಾಡಿದಂಥವರು ಬಹಳ ಹೆಚ್ಚು ಒಂಥರ ಮಕ್ಕಳ ಭವಿಷ್ಯತ್ತು ಯಾವ ರೀತಿ ರೂಪುಗೊಳ್ಳಬೇಕು, ಅದಕ್ಕೆ ಯಾವ ರೀತಿ ನಾವು ದಾರಿ ತೋರಿಸ್ಬೇಕು ಅಂತಕ್ಕಂಥದ್ದನ್ನು ಎಲ್ಲೋ ಒಂದು ಕಡೆ ಅತಿಯಾದಂಥ ಒಂದು ಏನೋ ಒಂದು ಆಸೆ ಇಟ್ಕೊಂಡು ಅವರಿಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 4, 5, 6 ಡಿಗ್ರಿ ಕಾಲೇಜನ್ನು ಪ್ರಾರಂಭ ಮಾಡಿದ್ದಾರೆ. ನಾನು ಆ ಸಂದರ್ಭದಲ್ಲಿ ನಮ್ಮಲ್ಲಿ ಕೈವಾರದ ಹತ್ರ ಒಂದು ಡಿಗ್ರಿ ಕಾಲೇಜ್ ಮಾಡೋಣ, ಭಟ್ಲಳ್ಳಿಯಲ್ಲಿ ಮಾಡೋಣ ಅಂತಕ್ಕಂಥ ಆಸೆ ಇಟ್ಕೊಂಡಿದ್ದೆ. ಇವತ್ತು ನಾನು ಆ ರೀತಿ ಆಲೋಚನೆ ಮಾಡೋದಿಲ್ಲ. ಬೇರೆ ಕಡೆ ಡಿಗ್ರಿ ಕಾಲೇಜು ಮಾಡೋದಕ್ಕೆ ನಾನು ಒಪ್ಪೋದಿಲ್ಲ. ಅದಕ್ಕೊಂದು ನನ್ನದೇ ಆದಂಥ ಒಂದು ವಾದವನ್ನು ತಮ್ಮ ಮುಂದೆ ಇಡ್ತೇನೆ. ನಾನು ಮಂತ್ರಿ ಆದಮೇಲೆ ಹಿರಿಸಾವೆ ಅಂತಕ್ಕಂಥ ಒಂದು ಊರಿಗೆ ಹೋದೆ. ಅದು ಬಂದು ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರ, ಚನ್ನರಾಯಪಟ್ಟಣ ಅಂತಕ್ಕಂಥ ಭಾಗದಲ್ಲಿ. ಬೆಳಗ್ಗೆ ನಾನು 9:30ಗೆ, ಪ್ರಿನ್ಸಿಪಾಲ್ ಕೂಡ ಬಂದಿರಲಿಲ್ಲ, ಅಷ್ಟೊತ್ತಿಗೆ ಅಲ್ಲಿ ಹಾಜರಿದ್ದೆ. ನೋಡಿದಾಗ ಒಂದು ಸುಮಾರು 250 ಜನ ಮಕ್ಕಳು ಇರ್ತಕ್ಕಂಥ ಒಂದು ಏನು ನಮ್ಮ ಡಿಗ್ರಿ ಕಾಲೇಜು. ಅಲ್ಲಿ ಬರೀ ಗ್ರೌಂಡು ಫಸ್ಟ್ ಫ್ಲೋರ್ ಇದೆ, ಲಿಫ್ಟು ಆಗಲೇ ಹಾಕ್ಸಿದ್ದಾರೆ. ಭಾಳ ಅವ್ರಿಗೆ ಅಧಿಕಾರ ಕೈಯಲ್ಲಿತ್ತು. ನಾನು ಹಾಸನ ಜಿಲ್ಲೆ ಬಗ್ಗೆ ನಾನು ಹೆಚ್ಚು ಹೇಳೋಕೆ ಹೋಗಲ್ಲ, ನಿಮ್ಗೆ ಗೊತ್ತಿದೆ. ರಾಜಕಾರಣದಲ್ಲಿ ಅಧಿಕಾರ ಸಿಕ್ಕಿದಾಗ ಬರೀ ಅವ್ರ ಮನೆ ಉದ್ಧಾರ ಮಾಡ್ಕೊಳ್ಳೋದಂದ್ರೆ ಅವರ ಜಿಲ್ಲೆಗೆ ಸೀಮಿತ, ರಾಜ್ಯಕ್ಕಲ್ಲ. ಎಲ್ಲಿ ಅವಶ್ಯಕತೆಗೆ ಅನುಗುಣವಾಗಿ ಏನು ಕೊಡಬೇಕು ಅಂತಕ್ಕಂಥದ್ದಿಲ್ಲ. ಇರಬೇಕು ಪ್ರೀತಿ, ನಮ್ಮ ಜಿಲ್ಲೆ ನಮ್ಮ ತಾಲೂಕು ಮೇಲೆ ಪ್ರೀತಿ ಇರಬೇಕು. ಆದರೆ ಅತಿಯಾದ ಪ್ರೀತಿ, ಸರ್ಕಾರದ ಬೊಕ್ಕಸ ಪೂರ್ತಿ ಅಲ್ಲೇ ಹೋಗಿ ಕುಂಬ್ರಿಸುವಂಥ ಕೆಲಸ ಮಾಡಬಾರ್ದು. ಅಲ್ಲಿ ಆ ಮಕ್ಕಳನ್ನು ಮಾತಾಡಿದಾಗ ಅವರಲ್ಲಿ ಭಾಳಷ್ಟು ಆತ್ಮಸ್ಥೈರ್ಯ ಕಮ್ಮಿ ಇತ್ತು. ನನಗೆ ಅಯ್ಯೋ ಅನಿಸ್ತು, ಅವ್ರು ನಾಳೆ ಯಾವ ರೀತಿ ಭವಿಷ್ಯತ್ತಿನಲ್ಲಿ ಈ ಒಂದು ಸ್ಪರ್ಧಾತ್ಮಕ ಒಂದು ಪ್ರಪಂಚದಲ್ಲಿ ಯಾವ ರೀತಿ ಇವ್ರು ಎದುರಿಸ್ತಾರೆ ಅಂತ. ನಾನು ಅವ್ರಿಗೆ ಇಂಗ್ಲೀಷ್ ಮಾತಾಡ್ತೀರಾ ಅಂತೇಳಿ ಇಂಗ್ಲೀಷಲ್ಲಿ ಒಂದೆರಡು ಮಾತಾಡಿದಾಗ ಪಾಪ ಅವ್ರಿಗೆ ಆ ಧೈರ್ಯ ಇರಲಿಲ್ಲ, ಆ ಕಾನ್ಫಿಡೆನ್ಸ್ ಇರಲಿಲ್ಲ. ಈ ರೀತಿಯಾಗಿ ಹಾಸನ ಜಿಲ್ಲೆಯೆಲ್ಲ ಕೆಲವು ಎಲ್ಲೆಲ್ಲಿ ಅವರ ಆಡಳಿತದಲ್ಲಿ ಅವರ ಶಾಸಕರಿದ್ದರು ಆ ಕ್ಷೇತ್ರಗಳಲ್ಲಿ, ಮಂಡ್ಯ ಇರ್ಬೋದು, ಹಾಸನ ಇರ್ಬೋದು, ಬೇರೆ ಬೇರೆ ಕಡೆ ಒಂದೊಂದು ವಿಧಾನಸಭಾ ಕ್ಷೇತ್ರದಲ್ಲಿ 5, 6, 4 ಡಿಗ್ರಿ ಕಾಲೇಜುಗಳನ್ನು ಮಂಜೂರು ಮಾಡಿದ್ದಾರೆ. ಈಗ ಅಲ್ಲೆಲ್ಲ 200 ಜನ. ಅರಸೀಕೆರೆಗೆ ಹೋಗಿದ್ದೆ. ಅರಸೀಕೆರೆ ಒಂದು ಕ್ಷೇತ್ರ, ತಾಲೂಕು ಹೆಡ್ ಕ್ವಾರ್ಟರ್, ಅಲ್ಲಿ 250 ಜನ ಇದ್ದಾರೆ ಡಿಗ್ರಿ ಕಾಲೇಜಲ್ಲಿ. ಎಲ್ಲ ಹೋಬಳಿ ಹೆಡ್ ಕ್ವಾರ್ಟರಲ್ಲಿ 700-800 ಜನ ಇದ್ದಾರೆ. ಇದು ನಾನು ಯಾಕೆ ವಿಚಾರ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಉದ್ದೇಶ ಇಷ್ಟೇ, ನನ್ನ ವೈಯಕ್ತಿಕ ನನ್ನ ಜೀವನದಲ್ಲಿ ನಾನು ಮುದ್ದೇನಹಳ್ಳಿಯಲ್ಲಿ ಹೈಸ್ಕೂಲ್ ಓದಿದೆ, ನಂತರ PUC national ಕಾಲೇಜಲ್ಲಿ ಓದಿದೆ, ನಂತರ BDS ಒಂದು ವರ್ಷ ದಾವಣಗೆರೆಯಲ್ಲಿ ಓದಿದೆ, ನಂತರ ಗೌರ್ಮೆಂಟ್ ಡೆಂಟಲ್ ಕಾಲೇಜಿಗೆ ವಾಪಸ್ ಬಂದೆ ಬೆಂಗಳೂರಿಗೆ, ನಂತರ ಪೋಸ್ಟ್ ಗ್ರಾಜುಯೇಷನ್ಗೆ ಮಂಗಳೂರಿಗೆ ಹೋದೆ. ಇಷ್ಟೆಲ್ಲ ಊರುಗಳು ಸುತ್ತಂತ ನನಗೆ ಭಾಳಷ್ಟು ನನಗೆ ಜೀವನದಲ್ಲಿ ಕಲಿಸ್ಕೊಟ್ಟಿದೆ. ಯಾವ್ಯಾವ ಕಾಲೇಜಿನಲ್ಲಿ ಏನೇನು ಅನುಭವಗಳು, ಯಾರ್ಯಾರು ಹೊಸ ಹೊಸ ಸ್ನೇಹಿತರು, ಹೊಸ ಹೊಸ ಬಗೆ ಬಗೆಯಾದಂಥ ಕಲೆ ಮತ್ತು ಸಂಸ್ಕೃತಿ, ಇವೆಲ್ಲವನ್ನ ಒಬ್ಬರಿಂದ ಒಬ್ಬರನ್ನ ಕಲಿತಕ್ಕಂಥದ್ದಕ್ಕಾಗತ್ತೆ ಮತ್ತು ನಮ್ಮಲ್ಲಿರ್ತಕ್ಕಂಥ ಒಂದು ಆತ್ಮಸ್ಥೈರ್ಯವನ್ನು ವೃದ್ಧಿ ಮಾಡತಕ್ಕಂಥದ್ದಕ್ಕೆ ಅನುಕೂಲ ಆಗ್ತದೆ. ನಾನು ಹೇಳುವಂಥದ್ದು ಇಷ್ಟೇ. ಇವತ್ತು ನೀವು ಭಟ್ಲಳ್ಳಿಯಿಂದ, ಈಗ ಭಟ್ಲಳ್ಳಿ ಮುಂಗಾನಹಳ್ಳಿ ಹೋಬಳಿಯಿಂದ ಯಾರ್ಯಾರು ಬರ್ತಾ ಇದ್ದಾರೆ ಕೈ ಎತ್ತಿ. BTS bus ಅಲ್ಲಿ BMTC bus ಓಡಾಡುವಂಥ ಜಾಗದಿಂದ ಬರ್ತಾ ಇದ್ದಾರೆ.
ಅವ್ರದ್ದೇ ಆದಂಥ ಆಲೋಚನೆಗಳು ಇರ್ತದೆ. ಇನ್ನೊಬ್ಬರು ಮತ್ತೊಂದು ಕಡೆಯಿಂದ ಬರ್ತಾರೆ. ನೀವೆಲ್ಲರೂ ಬೆರೀತೀರ, ವಿಚಾರ ವಿನಿಮಯ ಮಾಡ್ಕೊಳ್ತೀರಾ, ಹೆಚ್ಚೆಚ್ಚು ಹೊಸ ಹೊಸ ಸ್ನೇಹಿತರನ್ನ ನೀವು ಪಡ್ಕೊಳ್ತೀರಾ. ಅವ್ರದ್ದೇ ಆದಂಥ ಒಂದು ಏನು ಕಲೆ ಇರ್ತದೆ, ಅವ್ರದ್ದೇ ಆದಂಥ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಅವ್ರದ್ದೇ ಆದಂಥ ಒಂದು ವೈವಿಧ್ಯತೆ ಇರ್ತದೆ ಮತ್ತು ಕ್ರೀಡೆಯಲ್ಲಿ ಕೆಲವರು ಭಾಳ ಚೆನ್ನಾಗಿರ್ತಾರೆ. ಇವರೆಲ್ಲ ನೋಡಿದಾಗ ನಿಮ್ಗೆಲ್ಲರಿಗೂ ಸ್ಫೂರ್ತಿ ಸಿಗ್ತಕ್ಕಂಥದ್ದಾಗ್ತದೆ. ಹೆಚ್ಚು ನೀವು ನಿಮ್ಮಲ್ಲಿರ್ತ ಆತ್ಮವಿಶ್ವಾಸವನ್ನು ಬೆಳೆಸ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಭಾಳ ದೂರ ಇದೆ, ಅಲ್ಲೊಂದು ಕಾಲೇಜ್ ಕೊಡಿ, ಇಲ್ಲೊಂದು ಕಾಲೇಜ್ ಕೊಡಿ ಅಂತ ನಾನು ಅವರೆಲ್ಲರಿಗೂ ಹೇಳ್ತಾ ಇದ್ದೀನಿ. ನಿಮ್ಮ ತಾಲೂಕು ಮಟ್ಟದ ಡಿಗ್ರಿ ಕಾಲೇಜಲ್ಲಿ ಎಷ್ಟು ಜನ ಮಕ್ಕಳಿದ್ದಾರೆ ಅಂತ ಕೇಳ್ತೀನಿ. ಅವರು 400 ಇದ್ದಾರೆ ಅಂತ. 400 ಇಲ್ಲೇ ಇದ್ದರೆ ನೀವು ಅಲ್ಲೋಗಿ ಇನ್ನೊಂದು ಕಾಲೇಜ್ ಮಾಡಿದ್ರೆ ನಾಳೆ ಬೆಳಗ್ಗೆ ಆ ಭಾಗದಿಂದ ಬರೋರು ಕಮ್ಮಿ ಆದಾಗ ಈ ಕಾಲೇಜಲ್ಲಿ ನಾಳೆ 200ಕ್ಕೆ ಬರ್ತದೆ. ಯಾವ ರೀತಿ ಈ ಮಕ್ಕಳ ಬೆಳವಣಿಗೆ ಆಗುತ್ತೆ ಯೋಚನೆ ಮಾಡಿ, ಅವರ ಆತ್ಮ ಏನೋ ಅವರ ಕಾನ್ಫಿಡೆನ್ಸ್ ಲೆವೆಲ್ಸ್ ಯಾವ ರೀತಿ ನಾವು ವೃದ್ಧಿ ಮಾಡ್ಲಿಕ್ಕೆ ಸಾಧ್ಯ ಇದೆ. ದಯವಿಟ್ಟು ಇರ್ತಕ್ಕಂಥ ಕಾಲೇಜ್ಗೆ ಏನು ಬೇಕು ಸೌಲಭ್ಯ ಹೇಳಿ, ನಾನು ಮಾಡಿಕೊಡ್ತೇನೆ. ಇದು 400 ಇರೋದನ್ನು 500 ಆಗಲಿ, 800 ಆಗಲಿ, 1000 ಆಗಲಿ, ಹೆಚ್ಚು ಜನ ಮಕ್ಕಳು ಒಂದು ಕಡೆ ಬರಬೇಕು. ಈಗ ಉದಾಹರಣೆಗೆ ಸ್ಕೂಲು ನಮ್ಮ ಹಳ್ಳಿಯಲ್ಲಿ ನಾವು ಶಾಲೆಯಲ್ಲಿ ಇದು ಪ್ರೈಮರಿ ಸ್ಕೂಲ್ ಹೋದರೆ ಹೈಸ್ಕೂಲ್ ನಾವು ಒಂದು ಹೋಬಳಿ ಮಟ್ಟಕ್ಕೆ ಬರಬೇಕು. ನಂತರ PUCಗೆ ನಾವು ಚಿಂತಾಮಣಿ ನಗರ ಥರ ಈ ರೀತಿ ಬರಬೇಕು. ಡಿಗ್ರಿ ಇಲ್ಲೇ ಓದಬೇಕು. ಪೋಸ್ಟ್ ಗ್ರಾಜುಯೇಷನ್ ಕೂಡ ನಾನೊಂದು ಮಾತು ಹೇಳ್ತೀನಿ ಕೇಳಿ. ಅವಕಾಶ ಇದ್ದಾಗ ಪೋಸ್ಟ್ ಗ್ರಾಜುಯೇಷನ್ ಏನು ನಮ್ಮ ಪೋಸ್ಟ್ ಗ್ರಾಜುಯೇಟ್ ಏನು ಯೂನಿವರ್ಸಿಟಿ ಪೋಸ್ಟ್ ಗ್ರಾಜುಯೇಟ್ ಸೆಂಟ್ರಲ್ಲಿ ಓದಬೇಕು. ಇದೆಲ್ಲ ಮಾಡಿದಾಗ ಏನಾಗುತ್ತೆ, ರಿಸರ್ಚ್ಗೆ ಮತ್ತೊಂದಕ್ಕೆ ಮಗದೊಂದಕ್ಕೆ ಹೆಚ್ಚು ಅಲ್ಲಿ ಅವಕಾಶಗಳು ಸೌಲಭ್ಯಗಳು ಸಿಗುವಂಥದ್ದು ಇರ್ತದೆ. ಈ ರೀತಿ ಹೋದಾಗ ಒಂದೊಂದು ಕಡೆ ಒಂದೊಂದು ಕಡೆ ಹೋದಾಗ ಇವತ್ತು ಬಸ್ ಪ್ರಯಾಣ ಕೂಡ ನಿಮ್ಗೆ ಹೆಣ್ಮಕ್ಳಿಗೆ ಎಲ್ಲರಿಗೂ ಫ್ರೀ ಮಾಡಿದ್ವಿ. ಫ್ರೀನ ಹೌದಲ್ವಾ? ದುಡ್ಡು ಕೊಡೋಷ್ಟಿಲ್ಲ, ಆಯ್ತಾ? ಇಷ್ಟೆಲ್ಲ ಅನುಕೂಲ ಇದ್ದಾಗ ನೀವು ಮತ್ತೊಂದು ಕಡೆ ಹೋದಾಗ ಮತ್ತೊಂದು ಕಡೆ ಹಾಸ್ಟೆಲ್ ಇದ್ದಾಗ ಹೆಚ್ಚು ಕಲೀಲಿಕ್ಕೆ ಸಾಧ್ಯ ಆಗುತ್ತೆ. ಇದನ್ನೆಲ್ಲ ನಾವು ಯೋಚನೆ ಮಾಡಿ ನಾನು ಭಾಳಷ್ಟು ಜನಕ್ಕೆ ಸಲಹೆ ಕೊಡ್ತಾ ಇದ್ದೀನಿ. ಯಾಕಂದರೆ ಇರೋವಂಥ ಕಾಲೇಜನ್ನ ನಾವು ಹೆಚ್ಚು ಮಾಡಬೇಕು. ನಾಳೆ ನೀವು 2000 ಆಗ್ಬೋದು, 2500 ಆಗ್ಬೋದು. ಈಗ ಅಲ್ಲಿ ಕೇವಲ ಅಲ್ಲಿ 900 ಇದೆ ಸ್ಟ್ರೆಂತ್, ಹಾಂ 800 ಇದೆ, 820 ಚಿಲ್ಲರೆ ಇದೆ. ಈಗಾಗಲೇ ನಾನು ಮಂತ್ರಿ ಆದಮೇಲೆ ಕಳೆದ ವರ್ಷ 21,000 ಸೀಟು ಹೆಚ್ಚುವರಿ ಸೀಟುಗಳನ್ನು ವಿವಿಧ ರೀತಿಯಾದಂಥ ಹೊಸ ಹೊಸ ಬಗೆ ಬಗೆಯಾದಂಥ ಈ ಕಾಲಕ್ಕೆ ಬೇಕಾಗಿರ್ತಕ್ಕಂಥ ಒಂದು ಕೋರ್ಸ್ಗಳನ್ನು ಪ್ರಾರಂಭ ಮಾಡುವಂಥದ್ದಕ್ಕೆ ಕಳೆದ ಬಾರಿ ನಾವು ಅನುಮತಿ ಕೊಟ್ವಿ. ಹೋದ ವರ್ಷ ಸ್ವಲ್ಪ ತಡವಾಗಿ ಕೊಟ್ಟರು ಕೂಡ ಸುಮಾರು 47 ಜನ ವಿದ್ಯಾರ್ಥಿನಿಯರು ಸೇರಿದ್ದಾರೆ. ಇವತ್ತು 82 ಜನ ಇವತ್ತು BCA ಸೇರಿದ್ದಾರೆ. ಆಗಲೇ ನೋಡಿದೆ, ಹೊಸದಾಗಿ BCA course ಸೇರಿದಂಥವ್ರು ಆಲ್ರೆಡಿ ಯಾವುದು ಸ್ಪೋರ್ಟಲ್ಲಿ ಗೆದ್ದಿರೋದವರು ನೋಡಿ, ಆಗಲೇ ವಾಲಿಬಾಲ್ ಸೀನಿಯರ್ಸ್ನೆಲ್ಲ ಸೋಲ್ಸ್ಬಿಟ್ರು BCA ಬಂದಂಥವ್ರು. ಮೊನ್ನೆ ಒಂದ್ಸತಿ ಬಂದಾಗ BBA ವಿದ್ಯಾರ್ಥಿನಿಯರು ನೋಡಿದೆ ನಾನು, ಏನು ಸ್ಟೈಲ್ ಆಗಿದ್ರು ಅಂದರೆ ಸೂಟ್ ಬೂಟ್ ಹಾಕೊಂಡಿದ್ರು. ಈಗ ತಮಾಷೆ ಅಲ್ಲ, ಇದೊಂದು ರೀತಿ ಖುಷಿ ಆಗತ್ತೆ.
ನಿಮ್ಗೆ ಚೇಂಜ್ ಮಾಡಬೇಕಾ? ಕಲರ್ ಚೆನ್ನಾಗಿದೆಯಲ್ಲಮ್ಮ ನಿಮ್ದು, ಒಂಥರ ಪಿಂಕ್ ಕಲರು. ಹೊಸದಾಗಿ ಉದ್ಯೋಗ ಲಭ್ಯತೆ ಆಗ್ತಕ್ಕಂಥ ಅವಕಾಶಗಳು ಹೆಚ್ಚಿರ್ತಕ್ಕಂಥ ಒಂದು ಹೊಸ ಕೋರ್ಸು, ಹೊಸ degree, apprenticeship embedded degree program, apprenticeship embedded degree program, regular degree program. ಇವತ್ತು ಇ ಕಾಮರ್ಸ್ ಕೋರ್ಸ್ ಕೂಡ ಈ ವರ್ಷ ಪ್ರಾರಂಭ ಮಾಡಿದ್ದೀವಿ. ಈಗ ಈ ಕಾಲೇಜಿನಲ್ಲಿ ಅಲ್ಲಿ BCom E commerce, ಅಲ್ಲಿ BCom logistics ಪ್ರಾರಂಭ ಮಾಡಿದ್ದೀವಿ. ಇದೇ ರೀತಿ ಇವತ್ತು ರಾಜ್ಯದಲ್ಲಿ 44, 45 ಕಾಲೇಜಲ್ಲಿ ಇವತ್ತು ರಿಟೈಲ್ ಬಿ ಏನು BBA retail ಅಂತ ಕಾಣ್ತದೆ, ಅಲ್ಲ, BA retail ಅಂತ ಕಾಣ್ತದೆ ನನಗೆ. ಅದು ಕರೆಕ್ಟಾಗಿ ಯಾವ ಡಿಗ್ರಿ ಅಂತ ನಾನು ಮರ್ತ್ಬಿಟ್ಟೆ. ರಿಟೈಲ್ ಇದರಲ್ಲಿ ಇದೆ. ಇವತ್ತು ಬೇರೆ ಬೇರೆ ರೀತಿಯಲ್ಲಿ ನಾವು ಮುಂದೆ ಏನು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇರ್ಬೋದು, ನಾಳೆ ಬೇರೆ ಬೇರೆ ಇನ್ನು ನಾಲ್ಕು, ಸುಮಾರು 11 ರೀತಿಯಾದಂಥ ವಿವಿಧ ಕೋರ್ಸ್ಗಳನ್ನು ನಾವು ತರುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಈಗ ಅದಕ್ಕೆ ಪ್ರತ್ಯೇಕವಾದಂಥ ಸಿಲೆಬಸ್ ಇರ್ತದೆ. 2 ವರ್ಷ ನೀವು ಥಿಯರಿಟಿಕಲ್ ಇದು ಏನು ಅಭ್ಯಾಸ ಮಾಡಿದ್ರೆ, ಒಂದು ವರ್ಷ last fifth and sixth semester ನಿಮಗೆ ಸ್ಟೈಪಂಡ್ ಸಿಗೋ ರೀತಿಯಲ್ಲಿ ಇಂಟರ್ನ್ಶಿಪ್ ಪ್ರೋಗ್ರಾಮನ್ನು ಇದರಲ್ಲಿ ನಾವು ಒಳಗೊಳಿಸಿದ್ದೀವಿ. ಇಂಟರ್ನ್ಶಿಪ್ ಮಾಡುವಂಥ ಸಂದರ್ಭದಲ್ಲಿ 11,000ದಿಂದ 17,000 ರೂಪಾಯಿ ಒಂದು ತಿಂಗಳಿಗೆ ನಿಮಗೆ ಇಂಟರ್ನ್ಶಿಪ್ಗೆ ಸ್ಟೈಪಂಡ್ ಸಿಗುವಂಥದ್ದು ಈ ಕಾರ್ಯಕ್ರಮದಲ್ಲಿದೆ. ಇದನ್ನು ಬರ್ತಾ ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ 3 ವರ್ಷದಲ್ಲಿ 235ಕ್ಕಿಂತ ಹೆಚ್ಚು ಕಾಲೇಜುಗಳಲ್ಲಿ ನಮ್ಮ ರಾಜ್ಯದಲ್ಲಿ ಇದನ್ನು ಇಂಟ್ರೊಡ್ಯೂಸ್ ಮಾಡುವಂಥದ್ದು. ಇದು ದೇಶದಲ್ಲೇ ಪ್ರಪ್ರಥಮವಾಗಿ ನಾವು ನಮ್ಮ ಸರ್ಕಾರ, ನಾನು ಮಂತ್ರಿ ಆದಮೇಲೆ ನಮ್ಮ ಮುಖ್ಯಮಂತ್ರಿಗಳ, ಉಪಮುಖ್ಯಮಂತ್ರಿಗಳ ಸಹಕಾರದಿಂದ ಇದನ್ನು ಒಂದು ಪ್ರಯೋಗ ಇವತ್ತೊಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಎಲ್ಲ ರೀತಿಯಲ್ಲಿ ಸೆಕ್ಟರ್ ಸ್ಕಿಲ್ ಕೌನ್ಸಿಲ್ ಮುಖಾಂತರ ಕೂಡ ಇದಕ್ಕೆ ಸಹಕಾರ ಇದೆ. ಇವನ್ನ ಮುಂದಿನ ದಿನಗಳಲ್ಲಿ ನೀವು ಈ ಕೋರ್ಸನ್ನು ಮಾಡಿದ ಮೇಲೆ ನಿಮಗೆ ನೇರವಾಗಿ ನಿಮಗೆ 20,000ದಿಂದ ಅದರ ಮೇಲ್ಪಟ್ಟು ಉದ್ಯೋಗಗಳು ಸಿಗುವಂಥ ಅವಕಾಶಗಳು ಜಾಸ್ತಿ ಇರ್ತವೆ. ಇದು ಉದ್ಯೋಗ ಸಿಗದೆ ಬಹಳಷ್ಟು ಜನ ಇವತ್ತು ಡಿಗ್ರಿ ಓದಿ ಬಹಳ ಕೆಲವ್ರಿಗೆ ಏನಾಗಿದೆ, ಇವತ್ತು ಹೆಣ್ಮಕ್ಳು ವಿದ್ಯಾಭ್ಯಾಸ ಮಾಡಿ ಹಲವಾರು ಆಸೆಗಳು ಇಟ್ಕೊಂಡಿರ್ತಾರೆ. ಮದುವೆ ಆದಮೇಲೆ ಕಾರಣಾಂತರದಿಂದ ಮನೆಯಲ್ಲೇ ಕೂತು ಅಡುಗೆ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ, ಹೌದಲ್ವಾ? ಈಗ ಬಹಳಷ್ಟು ಅವಕಾಶಗಳಿದಾವೆ. ನಾನು ಹೇಳಿದೆ ಈಗ ರಿಟೈಲು ಮತ್ತೊಂದು ಮಗ್ದೊಂದು. ಇವತ್ತು ಹಾಸ್ಪಿಟಾಲಿಟಿ ಇಂಡಸ್ಟ್ರಿ ಇರ್ಬೋದು, ರಿಟೇಲ್ ಇಂಡಸ್ಟ್ರಿ ಇರ್ಬೋದು, ಲಾಜಿಸ್ಟಿಕ್ಸ್ ಇರ್ಬೋದು. ಇವತ್ತು ನೋಡಿದಾಗ ಇವತ್ತು ಬೆಂಗಳೂರಿನಲ್ಲಿ ನೀವು ದೊಡ್ಡ ದೊಡ್ಡ ಮಾಲ್ ನೋಡಿದ್ದೀರಾ? ಈಗ ಚಿಂತಾಮಣಿಯಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಲ್ ಥರ ಬರ್ತಾ ಇದೆ. ಮಾಲ್ ಅಂದರೆ ಒಂದೊಂದು ಔಟ್ಲೆಟ್ಸ್ ಬರ್ತಾ ಇದೆ, ಸೂಪರ್ ಮಾರ್ಕೆಟ್ಸ್ ಇವೆಲ್ಲ ಬರ್ತಾ ಇದೆ. ಅಲ್ಲೆಲ್ಲ ಇವತ್ತು ಹೆಣ್ಮಕ್ಳು ಎಲ್ಲರಿಗೂ ಕೆಲಸ ಸಿಗ್ತಾ ಇದೆಯಲ್ಲ?
ಈಗ ಅಲ್ಲಿ ಏನಾಗುತ್ತೆ, ಬೆಂಗಳೂರಿನಲ್ಲಿ ಅಲ್ಲಿ ಅಲ್ಲಿ ಕೆಲಸ ಸಿಗಬೇಕಾದ್ರೆ ಕನ್ನಡ ಭಾಷೆ ಮಾತಾಡೋದ್ರ ಜೊತೆಗೆ ನಾವು ಆತ್ಮವಿಶ್ವಾಸದಿಂದ ಇಂಗ್ಲೀಷ್ ಭಾಷೆಯನ್ನು ಮಾತಾಡಿದಾಗ ಮಾತ್ರ ಹೆಚ್ಚು ಅವಕಾಶಗಳು ಸಿಗ್ತವೆ. ಇವತ್ತು ಮನೆಯಲ್ಲಿ ನಾವು ಕನ್ನಡ ಮಾತಾಡೋದು ಮಾತಾಡ್ತೀವಿ, ಮಾತಾಡ್ತಿರ್ತಾನೆ ಮನೇಲಿ ಅಪ್ಪ ಅಮ್ಮ ಮತ್ತು ಅಣ್ಣ ತಮ್ಮಂದ್ರ ಜೊತೆಯಲ್ಲಿ. ಆದರೆ ಕಾಲೇಜಿಗೆ ಬಂದಾಗ ನಾನು ನಿಮ್ಗೆಲ್ರಿಗೂ ಹೇಳುವಂಥದ್ದು, ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ನಿಮ್ಮ ಸ್ನೇಹಿತರ ಒಟ್ಟಿಗೆ ನೀವು ಇಂಗ್ಲೀಷಲ್ಲಿ ಮಾತಾಡ್ತಕ್ಕಂಥದ್ದನ್ನು ಅಭ್ಯಾಸ ಮಾಡ್ಕೋಬೇಕು ಹೆಚ್ಚೆಚ್ಚು. ಯಾಕಂದರೆ ಹೆಚ್ಚು ಮಾತಾಡಿದಷ್ಟು ಭಾಷೆಯನ್ನು ಕಲೀಲಿಕ್ಕೆ ಸಾಧ್ಯ ಇದೆ. ಭಾಷೆ ಮೇಲೆ ನಾವು ಮಾತಾಡ್ತಕ್ಕಂಥದ್ದು ಸಂದರ್ಭದಲ್ಲಿ ನಮಗೆ ಭಾಳ ಆತ್ಮವಿಶ್ವಾಸದಿಂದ ಮಾತಾಡುವಂಥದ್ದನ್ನು ನಾವು ರೂಢಿಸ್ಕೊಳ್ತೀವಿ. ಹೌದಲ್ವಾ? ಇನ್ಮೇಲೆ ಮಾತಾಡ್ತೀರಾ ಹೆಚ್ಚು ಇಂಗ್ಲೀಷಲ್ಲಿ? ಆಮೇಲೆ ಮನೇಲಿ ಹೋಗಿ ಅಮ್ಮನ ಹತ್ರ what ma'am ಅಂತ ಹೇಳ್ಬಿಡೋದು. 11ನೇ ಇಸ್ವಿಯಲ್ಲಿ ನಾವು ನಿಷೇಧ ಮಾಡಿದ್ವಿ. ಆ ಸಂದರ್ಭದಲ್ಲಿ ನಮಗೆ ರಾಜ್ಯದ ಮಾಲಿನ್ಯ ಮಂಡಳಿಯಿಂದ ನಮಗೆ ಉತ್ತಮ ಅಭ್ಯಾಸಗಳು ಅಂತೇಳಿ ನಮಗೆ ಬಹಳ ಯಶಸ್ವಿಯಾಗಿ ಪರಿಣಾಮಕಾರಿಯಾಗಿ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿರ್ತಕ್ಕಂಥ ನಗರ ಅಂತೇಳಿ ನಮ್ಗೆ ಆ ಸಂದರ್ಭದಲ್ಲಿ ನಮಗೆ ಪ್ರಶಸ್ತಿಯನ್ನು ಕೊಟ್ಟಿದ್ರು. ನಂತರ ಬಿಡಿ, ರಾಜಕಾರಣದಲ್ಲಿ ಬದಲಾವಣೆ ಆದಮೇಲೆ ಜನಕ್ಕೆ ಭಾಳ ಸ್ವೇಚ್ಛಾಚಾರ ಬಂತು. ನಾವೆಲ್ಲ ಒಂದು ರೀತಿ ಭಾಳ ಸರ್ವಾಧಿಕಾರಿ ರೀತಿಯಲ್ಲಿ ಕೆಲವೆಲ್ಲ ನಿಷೇಧ ಮಾಡಿದ್ವಿ ಅಂತಕ್ಕಂಥ ಭಾವನೆ ಕೆಲವರಲ್ಲಿ ಮೂಡಿ ಅವರು ಮತ್ತೆ ಪ್ಲಾಸ್ಟಿಕ್ ಯಥೇಚ್ಛವಾಗಿ 10 ವರ್ಷಗಳು ರಾರಾಜಿಸಿತು. ಕಳೆದ ವರ್ಷ ನಾವು ಮತ್ತೆ ಇಡೀ ಜಿಲ್ಲೆಯಲ್ಲಿ ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕು ಅಂತಕ್ಕಂಥ ಒಂದು ತೀರ್ಮಾನವನ್ನು ಮಾಡಿ ಅದಕ್ಕೆ ಹಲವಾರು ತಿಂಗಳ ಪ್ರಯತ್ನ ಮಾಡಿ ಈಗಾಗಲೇ ನೀವು ನೋಡಿದ್ದೀರ, ಅಲ್ಲಿ ತಾಲೂಕು ಆಫೀಸ್ ಸರ್ಕಲಲ್ಲಿ ಒಂದು LED screen ಹಾಕಿದ್ದೀವಿ. ಮುಂದಿನ ದಿನಗಳಲ್ಲಿ ಅದರ ಎರಡರಷ್ಟು ಸೈಜು LED ಸ್ಕ್ರೀನ್ಗಳನ್ನು ಚಿಂತಾಮಣಿಯಲ್ಲಿ ಸುಮಾರು 5-6 ಜಾಗದಲ್ಲಿ ಹಾಕ್ತಕ್ಕಂಥದ್ದಾಗಿದೆ, ಆಗ್ತದೆ. ಜಿಲ್ಲೆಯಲ್ಲಿ ಸುಮಾರು 25 LED ಸ್ಕ್ರೀನ್ಗಳನ್ನು ನಗರ ಪ್ರದೇಶದಲ್ಲಿ ಹಾಕ್ತಾ ಇದ್ದೀವಿ. ಹೆಚ್ಚು ತಿಳುವಳಿಕೆ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀವಿ. ನಾನು ಈ ಸಂದರ್ಭದಲ್ಲಿ ತಮ್ಮೆಲ್ಲರಲ್ಲೂ ವಿನಂತಿಸ್ಕೊಳ್ತೇನೆ, ಇವತ್ತು ನಗರದಲ್ಲಿರ್ಬೋದು, ಗ್ರಾಮೀಣ ಪ್ರದೇಶದಲ್ಲಿರ್ಬೋದು, ಪ್ಲಾಸ್ಟಿಕ್ನ ದುಷ್ಪರಿಣಾಮ ಎಷ್ಟು ದೊಡ್ಡ ಮಟ್ಟಕ್ಕೆ ಇವತ್ತು ನಮ್ಮ ಹಾಲು ಕೊಡ್ತಕ್ಕಂಥ ಹಸುಗಳು ಕೂಡ ಪ್ಲಾಸ್ಟಿಕ್ ತಿಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿ ಪ್ರಾಣಿ ಪಕ್ಷಿಗಳ ಮೇಲೆ ಅಥವಾ ನಮ್ಮೆಲ್ಲ ಜೀವ ಸಂಕುಲದ ಮೇಲೆ ಭವಿಷ್ಯತ್ತಿನ ದೃಷ್ಟಿಯಲ್ಲಿ ಇವತ್ತು ನಮ್ಮ ಭೂಮಿ ಇವತ್ತು ಫಲವತ್ತತೆ ಇವೆಲ್ಲದರ ಮೇಲೆ ಇವತ್ತು ದುಷ್ಪರಿಣಾಮ ಬೀಳ್ತಾ ಇರ್ತಕ್ಕಂಥದ್ರ ಜೊತೆಗೆ ಇವತ್ತು ನಾವು ನೀವೆಲ್ಲರೂ ಇವತ್ತು ಸಹಕರಿಸಬೇಕಾಗುತ್ತೆ. ಇವತ್ತು ಗ್ರಾಮಗಳಲ್ಲೂ ಕೂಡ ಯಥೇಚ್ಛವಾಗಿ ಹಿಂದೆ ನಾವೆಲ್ಲ ಹಳ್ಳಿಗಳಿಗೆ ಹೋದಾಗ ಜ್ಯೂಸ್ ಕೊಡೋರು, ನಿಂಬೆ ಹುಳಿ ಜ್ಯೂಸ್ ಕೊಡೋರು, ನಿಂಬೆ ಹುಳಿಗೆ ಸಕ್ಕರೆ ಹಾಕಿ, ಸಕ್ಕರೆ ಸ್ವಲ್ಪ ಜಾಸ್ತಿನೋ ಕಮ್ಮಿ ಹೆಚ್ಚು ಕಮ್ಮಿ ಹಾಕಿ ಕೊಡೋರು. ಪಾಪ ವಿಶ್ವಾಸ ನಂಬಿಕೆ ಮೇಲೆ ನಾವು ಪ್ರೀತಿಯಿಂದ ಕುಡಿತಾ ಇದ್ವಿ. ಇವತ್ತು ಊರುಗಳಿಗೆ ಹೋದ್ರೆ ಫಾಂಟಾ ಬಾಟ್ಲ್ ಆಚೆಗೆ ಬರ್ತದೆ, ಸ್ಪ್ರೈಟ್ ಆಚೆ ಬರ್ತದೆ. ಇವೆಲ್ಲ ಇವತ್ತು ಸುಲಭ ಹಳೆ ಪದ್ಧತಿಗಳೆಲ್ಲ ಹೋಗ್ಬಿಡ್ತಾ ಇದೆ. ಕನಿಷ್ಠ ಮಜ್ಜಿಗೆ ಕೊಟ್ಟರೆ ಖುಷಿಯಾಗಿ ಕುಡಿಬೋದು. ಆದರೆ ಯಾವ ರೀತಿ ನಾವು ನಾಗರಿಕತೆಯನ್ನ ನಾವು ಯಾವ ರೀತಿ ಬಳಸ್ಕೊಳ್ತಾ ಇದ್ದೀವಿ, ಅದರಿಂದ ಭವಿಷ್ಯತ್ತಿನ ನಮ್ಮ ಪೀಳಿಗೆ ಮೇಲೆ ಆಗ್ತಕ್ಕಂಥ ಪರಿಣಾಮಗಳ ಬಗ್ಗೆ ನಾವು ಯಾರು ಯೋಚನೆ ಮಾಡ್ತಾ ಇಲ್ಲ. ನಮ್ಮ ಪರಿಸರ ಮತ್ತು ನಮ್ಮ ಸುತ್ತಮುತ್ತಲು ಇರ್ತಕ್ಕಂಥದ್ರ ಬಗ್ಗೆ ನಾವು ಸ್ವಲ್ಪ ಹೆಚ್ಚು ಗಮನ ಕೊಡ್ತಕ್ಕಂಥದ್ದು ಬಹಳ ಮುಖ್ಯ. ಇವತ್ತು ನಾವು ಚಿಂತಾಮಣಿ ನಿಮಗೂ ಗೊತ್ತಿದೆ. ಈಗ ಪ್ಲಾಸ್ಟಿಕ್ ನಿಷೇಧ ಮಾಡಿದ್ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದು 60% ನಮಗೆ ಇವತ್ತು ಸ್ವಲ್ಪ ಬದಲಾವಣೆ ಕಾಣ್ತಾ ಇದೆ. ಆದರೆ ಪೂರ್ಣ ಪೂರ್ಣ ಪ್ರಮಾಣದಲ್ಲಿ ಇನ್ನೂ ಬದಲಾವಣೆ ಆಗಬೇಕಾಗಿದೆ. ಸಾಲಿಡ್ ವೇಸ್ಟ್ ಮ್ಯಾನೇಜ್ಮೆಂಟ್ಗೆ ನಾವು ಹೆಚ್ಚು ಒತ್ತು ಕೊಡ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಬಡಾವಣೆಗಳಿಗೆ ಇವತ್ತು ತಮ್ಮ ಮನೆ ಮುಂದೆ ಇವತ್ತು ಟಿಪ್ಪರ್ ವಾಹನ ಕೆಲವು ಕಡೆ ಬರ್ತಾ ಇದೆ, ಕೆಲವು ಕಡೆ ಬರ್ತಾ ಇಲ್ಲ. ಈಗ ಅದನ್ನು ಎಲ್ಲ ಕಡೆ ಬರುವಂಥದ್ದಕ್ಕೂ ಮುಂದಿನ ದಿನಗಳಲ್ಲಿ ವ್ಯವಸ್ಥೆ ಮಾಡ್ತೀವಿ. ನೀವು ನಿಮ್ಮ ಮನೆಗಳಲ್ಲಿ, ಗ್ರಾಮೀಣ ಪ್ರದೇಶ ಇರ್ಬೋದು, ನಗರ ಪ್ರದೇಶದವ್ರು ಇರ್ಬೋದು, ನಿಮ್ಮ ಪೋಷಕರಿಗೆ ದಯವಿಟ್ಟು ತಿಳಿ ಹೇಳಬೇಕು. ಗಾಡಿ ಮನೆ ಮುಂದೆ ಬಂದಂಥ ಸಂದರ್ಭದಲ್ಲಿ ನೀವು ಸದ್ಯಕ್ಕೆ ಪ್ರಾರಂಭದಲ್ಲಿ ಆ ಒಂದು ತ್ಯಾಜ್ಯವನ್ನು ಹಾಕುವಂಥ ಕೆಲಸ ಆಗಬೇಕು. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಒಣ ತ್ಯಾಜ್ಯ, ಹಸಿ ತ್ಯಾಜ್ಯವನ್ನು ವಿಂಗಡಣೆ ಮಾಡ್ತಕ್ಕಂಥದ್ದು ಕೂಡ ನೀವು ಮಕ್ಕಳು, ನೀವು ಯಾರು ಇವತ್ತು ಇಷ್ಟೆಲ್ಲ ಒಂದು ಅವಕಾಶ ಸಿಕ್ಕಿ ಓದ್ತಾ ಇದ್ದೀರಾ, ನೀವು ಅಲ್ಲಿ ತಿಳುವಳಿಕೆ ಕೊಡುವಂಥ ಕೆಲಸವನ್ನು ಮಾಡಬೇಕಾಗತ್ತೆ. ಆಗ ನಮ್ಮ ನಗರ ಸುಂದರವಾಗಿ, ಸ್ವಚ್ಛವಾಗಿ ರೂಪುಗೊಳ್ಳಲಿಕ್ಕೆ ಸಾಧ್ಯ ಆಗುತ್ತೆ. ನಾಳೆ ನಿಮ್ಮ ಮಕ್ಕಳು ಇಲ್ಲಿ ಆರೋಗ್ಯಕರವಾಗಿ ನಾಳೆ ಈ ಭೂಮಿ ಮೇಲೆ ಹುಟ್ಟಂಥವರು ಮುಂದೆ ಅವರ ಜೀವನವನ್ನು ಸಾಗಿಸುವಂಥದ್ದಕ್ಕೆ ಅನುಕೂಲ ಆಗ್ತದೆ. ಇದನ್ನು ನೀವೆಲ್ಲರೂ ಅರ್ಥ ಮಾಡ್ಕೋಬೇಕು. ಯಾಕೆ ನಾನು ಇದನ್ನು ಒತ್ತಿ ಒತ್ತಿ ಇಲ್ಲಿ ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಹುಡುಗರ ಮೇಲೆ ಅಷ್ಟು ನಂಬಿಕೆ ಇಲ್ಲ. ನಂಬಿಕೆ ಇದೆಯಾ? ಇವತ್ತು ಉದ್ಯೋಗ ವಿಚಾರದಲ್ಲೂ ಅಷ್ಟೇ. ಮೊನ್ನೆ ನನಗೆ